Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಕಡಲೆಪಪ್ಪು ಹಾಗೂ ಕಡಲೆ ಬೀಜದ ಒಂದು ಉಂಡೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾದಂಥ ಇದು ಒಂದು ರೆಸಿಪಿ. ಎಲ್ಲರೂ ಕೂಡ ಸಂಪೂರ್ಣವಾಗಿ ವಿಡಿಯೋನ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಅರ್ಥ ಆಗುತ್ತೆ. ಇಲ್ಲಿ ಒಂದು ಬಟ್ಲಷ್ಟು ನಾನು ಬೆಲ್ಲವನ್ನು ತಗೊಂಡಿದ್ದೀನಿ, ಹಾಗೆ ಕಡಲೆಪಪ್ಪು ಹಾಗೂ ಕಡಲೆ ಬೀಜವನ್ನು ತೊಗೊಂಡಿದ್ದೀನಿ. ಕಡಲೆ ಬೀಜ ಚೆನ್ನಾಗಿ ಹುರಿದುಬಿಟ್ಟು ಅದ್ರ ಸಿಪ್ಪೆ ಎಲ್ಲ ಕೂಡ ತೆಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ತೊಗೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟು ಏನು ಮಾಡಬೇಕು ಅಂತ ಆಮೇಲೆ ಹೇಳ್ತೀನಿ ನಾನು. ಇಲ್ಲಿ ನೋಡಿ, ಒಂದು ಬಟ್ಲು ಬೆಲ್ಲ ಏನು ತೊಗೊಂಡಿದ್ನಲ್ಲ, ಅದಕ್ಕೆ ಕಾಲು ಬಟ್ಲಷ್ಟು ಇಲ್ಲಿ ನಾನು ನೀರನ್ನು ಹಾಕ್ಕೊಂಡೆ. ಹಾಗೆ ಒಂದು ಎರಡು ಅಥವಾ ಮೂರು ಏಲಕ್ಕಿಯನ್ನು ತಗೊಂಡು ಜಜ್ಜಿ ಆ ಒಂದು ಪಾಕಕ್ಕೆ ಹಾಕ್ಕೋಬೇಕು. ಪಾಕ ಚೆನ್ನಾಗಿ ಕುದಿ ಬಂದ ನಂತರ ನೋಡಿ, ಈ ಮಟ್ಟಕ್ಕೆ ನಾವು ಸ್ಪೂನಿಂದ ತೆಗೆದಾಗ ಎಳೆ ಎಳೆಯಾಗಿ ಕೆಳಗೆ ಬೀಳಬೇಕು. ಆ ಮಟ್ಟಕ್ಕೆ ಕುದಿ ಬಂದರೆ ಸಾಕು ಪಾಕ. ಆಮೇಲೆ ಇಲ್ಲಿ ಒಂದು ಟೀ ಕುಡಿಯುವಂಥ ಲೋಟಕ್ಕೆ ಸಣ್ಣ ಸಣ್ಣದಾಗಿ ಪೇಪರ್ಗಳನ್ನ ಕಟ್ ಮಾಡಿಕೊಂಡು ಅದ್ರ ಒಳಗಡೆಗೆ ಹಾಕಿಬಿಟ್ಟು ಮಧ್ಯದಲ್ಲಿ ನಾವು ಕೊಬ್ಬರಿ ತುರಿಯನ್ನು ಹಾಕೋಬೇಕು. ಈ ಥರ ಕೊಬ್ಬರಿ ತುರಿ ಮಧ್ಯದಲ್ಲಿ ಹಾಕೋದ್ರಿಂದ ಏನಾಗುತ್ತೆ, ನಾವು ಮಾಡಿರೋಂತಹ ಕಡಲೆಪಪ್ಪಿನ ಒಂದು ಉಂಡೆ ಲೋಟಕ್ಕೆ ಅಂಟ್ಕೊಳ್ಳೋದಿಲ್ಲ, ಸುಲಭವಾಗಿ ಬರುತ್ತೆ. ಆ ಕಾರಣಕ್ಕೋಸ್ಕರ ಆ ಥರ ಪೇಪರ್ನ ಹಾಕ್ಕೋಬೇಕು. ಇವಾಗ ಪಾಕವನ್ನು ನಾವು ಕಡಲೆಪಪ್ಪು ಹಾಗೆ ಕಡಲೆ ಬೀಜನ ಏನು ತೊಗೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊತ ಅದನ್ನೇ ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಉದುರಿಸ್ಕೊಂಡು ನಾವು ಅದನ್ನು ಕಲಿಸ್ಕೋಬೇಕು. ಅಕ್ಕಿ ಹಿಟ್ಟು ಉದುರಿಸ್ಕೊಳ್ಳೋ ಕಾರಣ ಏನು ಅಂತಂದರೆ ಅದು ಒಂದಕ್ಕೊಂದು ನೀಟಾಗಿ ಅಂಟ್ಕೊಳ್ಳುತ್ತೆ, ಹಾಗೆ ನಮ್ಮ ಕೈಗೇನು ಕೂಡ ಅಂಟ್ಕೊಳ್ಳೋದಿಲ್ಲ. ಆ ಕಾರಣದಿಂದ ಆ ಥರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಉದುರಿಸ್ಕೊಂಡು ಆಮೇಲೆ ನಾವು ಲೋಟದಲ್ಲಿ ಈ ಥರ ಹಾಕ್ಕೋಬೇಕು. ಪೇಪರ್ನ ಮಧ್ಯೆ ಈ ಥರ ಒತ್ತಿ ಒತ್ತಿ ಹಾಕೋದ್ರಿಂದ ಏನಾಗುತ್ತೆ, ಅದು ನೀಟಾಗಿ ಎಲ್ಲ ಕಡೆಗೂ ಕೂಡ ಕಲ್ಕೊಳ್ಳುತ್ತೆ. ಈ ಥರ ಎಲ್ಲ ಒತ್ತಿ ಒತ್ತಿ ಹಾಕಿದಾಗಿದ್ದ ನಂತರ ಮೇಲ್ಗಡೆಗೆ ನಾವು ಪೇಪರ್ ಏನಿರುತ್ತಲ್ಲ ಅದನ್ನು ಕೂಡ ಅದ್ರ ಮೇಲೆ ಮುಚ್ಚಿಬಿಟ್ಟು ಆಮೇಲೆ ಅದನ್ನು ಕೂಡ ನೀಟಾಗಿ ಪ್ರೆಸ್ ಮಾಡಬೇಕು. ಈಗ ನೋಡಿ, ಹಾಕಿದ್ದಾಯಿತು. ನೋಡಿ ಎಷ್ಟು ಸುಲಭವಾಗಿ ಮೇಲೆ ಬಂದುಬಿಡುತ್ತೆ ಅಂತ. ಹಾಕಿದ ತಕ್ಷಣವೇ ಒಂದು ಎರಡು ಮೂರು ನಿಮಿಷದಲ್ಲಿ ನಾವು ಈ ಥರ ಮೇಲಕ್ಕೆ ತೆಗೆದು ಬಿಡ್ಬೋದು. ಆ ಥರ ನೀಟಾಗಿ ಬರುತ್ತೆ. ನೀವು ಪೂರ್ತಿ ಆರಿದ ನಂತರ ಬೇಕು ಅಂದರೆ ತೆಕ್ಕೋಬೋದು, ಇಲ್ಲ ಅಂತಂತಂದರೆ ಪೂರ್ತಿ ಆಗಲೇ ಒಂದು ಐದು ನಿಮಿಷದ ನಂತರನೂ ಬೇಕಾದರೂ ತೆಗಿಬೋದು. ನೋಡಿ, ಈ ಥರ ಎಲ್ಲ ಫುಲ್ ಕ್ಲೋಸ್ ಮಾಡಿ ಇಟ್ಬಿಟ್ಟು ಆಮೇಲೆ ನೋಡಿ ಈ ಥರ ಆರಾಮಾಗಿ ಮೇಲಕ್ಕೆ ತೆಗೆದುಬಿಡ್ಬೋದು. ಎಷ್ಟು ಸಲೀಸಾಗಿ ಬಂದುಬಿಡ್ತಾ ಇದೆ ಅಂತ. ಎಲ್ಲ ತಣ್ಣಗಾಗಿದ ಮೇಲೆ ಇವಾಗ ಆ ಮೇಲ್ಗಡೆ ಇರೋವಂಥ ಪೇಪರ್ನೆಲ್ಲನೂ ಕೂಡ ನೀಟಾಗಿ ತೆಗೆದು ಬಿಡಬೇಕು.
ಹಸಿ ಇತ್ತು ಅಂತಂದರೆ ಸ್ವಲ್ಪ ಅಂಟ್ಕೊಳ್ಳುತ್ತೆ, ಪೂರ್ತಿ ಒಣಗಿದ್ದಾಗಿದ್ದಾಯಿತು ಅಂತಂತಂದರೆ ಆವಾಗ ನೀಟಾಗಿ ಎಲ್ಲನೂ ಕೂಡ ಬಂದುಬಿಡುತ್ತೆ. ನೋಡಿ, ಕಡಲೆಪಪ್ಪು ಮಾಡೋದು ಎಷ್ಟು ಸುಲಭ ಅಂತ ಹೇಳಿಬಿಟ್ಟು ಇವತ್ತು ತೋರಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.